ಆಡಿಷನ್ ಅಟೆಂಡ್ ಮಾಡಿ ಮುಗೀತು, ಸುಸ್ತಾಗಿ ಹೋಗಿದ್ದೆ. ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗಿಲ್ಲ, ಗೊತ್ತಾಯ್ತು ನನಗೆ. ಆಡಿಷನ್ ಕೊಟ್ಟಾಗ್ಲೇ ಗೊತ್ತಾಯ್ತು ನಾನು ಸೆಲೆಕ್ಟ್ ಆಗಲ್ಲ ಅಂತ. ಅಲ್ಲಿಂದ ಮೆಟ್ರೋದಲ್ಲಿ ಬಂದೆ. ಮೆಟ್ರೋದಲ್ಲಿ ಇಳಿದು ಗಾಡಿ ಹತ್ರ ಬರೋದಷ್ಟೊತ್ತಿಗೆ ನಾನು ತಲೆ ಸುತ್ತ ಬಿದ್ದೆ ಸರ್. ಮೆಟ್ರೋ ಎದುರುಗಡೆನೆ ಕೆಳಗೆ ಬಿದ್ದೆ ನಾನು.
ಅಂದ್ರೆ ಕೆಳಗೆ ಬಿದ್ದೋಗ್ಬಿಟ್ರಾ? ಹಾ ಹಾ ಹಾ
ಹೊಟ್ಟೆ ಹಸ್ದೋಗಿತ್ತು. ನಾನು ಗಾಡಿ ಹತ್ರ ಹೋಗಿ ಅಲ್ಲಿ ಟಿಕ್ ಟಾಕ್ ಕಂಪ್ನಿಯಿಂದ ನನಗೆ ಕಾಲ್ ಬಂದಿತ್ತು, ತುಂಬಾ ಚೆನ್ನಾಗಿ ವಿಡಿಯೋಸ್ ಮಾಡ್ತಾ ಇದ್ದೀರಾ, ನಿಮಗೆ ಇನ್ಕಮ್ ಬೇಸಿಸ್ ನಾವು ಮಾಡ್ಕೊಡ್ತೀವಿ ಅಂತ ಬೆಂಗಳೂರು ಬ್ರಾಂಚ್ ಇಂದ ನನಗೆ ಕಾಲ್ ಬಂದಿತ್ತು.
ಹಾ ಹಾ.
ಅವ್ರು ಕಾಲ್ ಮಾಡಿದ್ ಎರಡೇ ದಿನಕ್ಕೆ ಟಿಕ್ ಟಾಕ್ ಬ್ಯಾನ್.
ಅಲ್ಲೂ ಹೋಯ್ತು ನಿಮ್ಗೆ.
ಮತ್ತೆ ಝೀರೋ ಇಂದ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ದವ್ ನಾನು.
ನಿಮ್ಮ ಲೈಫಲ್ಲಿ ತುಂಬಾ ನನಗೆ ಇಂಥದ್ದೊಂದು ವಿಷಯ ನಡೆದ್ಬಿಟ್ಟು ನನಗೆ ತುಂಬಾ ಆಘಾತ ಆಯ್ತು, ಆ ಥರದ್ದು ಏನಾದ್ರು ಇದೆಯಾ? Happy moment, at least happy moment ಅಥವಾ ಉಲ್ಟಾ ಆಪೋಸಿಟ್ ಸೆಂಟಿಮೆಂಟ್ ಏನಾದ್ರು?
ಸರ್, ಹ್ಯಾಪಿ ಮೂಮೆಂಟ್ ನಮ್ಮ ಮನೆಯವರೆಲ್ಲ ಒಪ್ಕೊಂಡು ಮದ್ವೆ ಆಗಿದ್ದೆಲ್ಲ ಮರೆಯಕ್ ಆಗಲ್ಲ ನಾನು.
ಮದುವೆ ಒಪ್ಕೊಂಡಿದ್ದು.
ಬಟ್ ಸ್ಯಾಡ್ ಅಂದ್ರೆ ಸರ್, ನಾನು ಆಡಿಷನ್ ಟೈಮಿಂಗ್ಸ್ ಅಲ್ಲಿ ತುಂಬಾ ಆಡಿಷನ್ಸ್ ಗಳು ಅಟೆಂಡ್ ಮಾಡಿದೆ.
ಹ್ಮ್
ನನ್ನ ಆಡಿಷನ್ ಅಂತಂದ್ರೆ ನನ್ನ ತಲೆಗೆ ಇಲ್ಲಿಗೆ ಬರೋದು ಒಂದೇ ಆಡಿಷನ್. ಸಿನಿಮಾ ಹೆಸರು ಬಂದು ನಮ್ಮ ಅಪ್ಪು ಸರ್ ಅವರ ಪ್ರೊಡಕ್ಷನ್ ಮೊದಲನೇ ಸಿನಿಮಾ ಕವಲುದಾರಿ.
ಹ್ಮ್ ಹ್ಮ್ ಹ್ಮ್.
ಕವಲುದಾರಿ ಸಿನಿಮಾಗೆ ಒಂದು ಆಡಿಷನ್ ಮಾಡಿದ್ರು ಒಂದು ಕಾಲೇಜಲ್ಲಿ. ನಂಗೆ ಅದು ಏರಿಯಾನೇ ಮರ್ತೋಗಿದೆ. ಒಂದು ಕಾಲೇಜಲ್ಲಿ ಆಡಿಷನ್ ಮಾಡಿದ್ರು. ಅದರದ್ದು ಡೈರೆಕ್ಟರ್ ಬಂದು ನಮ್ಮ ಇವರು ಸರ್, ನಂಗೆ ಹೆಸರು ನೆನ್ಪು ಬರ್ತಾ ಇಲ್ಲ, ನಮ್ಮ ಕವಲುದಾರಿ ಡೈರೆಕ್ಟ್ರು ಹೇಮಂತ್ ಕುಮಾರ್ ಸರ್, ಹೇಮಂತ್ ರಾವ್ ಅವರು ಡೈರೆಕ್ಟ್ರು.
ಇರ್ಲಿ ಸರ್, ಹಂಗೆ ಪರವಾಗಿಲ್ಲ. ಹಾ ಹಾ ಓಕೆ.
ಆಡಿಷನ್ಗೆ ಹೋಗಿದ್ದೆ ಸರ್. ಬೆಳಗ್ಗೆ ನಾನು PGಲಿದ್ದೆ ಸರ್ ಅವಾಗ. ನಾನು ನನ್ನ ಹತ್ರ R15 bike ಇತ್ತು. ಬೈಕ್ನ ತಗೊಂಡೋಗಿ ಒಂದು ಮೆಟ್ರೋ ಸ್ಟೇಷನ್ ಹತ್ರ ನಿಲ್ಸಿ ಅಲ್ಲಿಂದ ನಾನು ಮೆಟ್ರೋದಲ್ಲಿ ಹೋಗಿ ಆ ಏರಿಯಾಗೆ ಹೋದೆ. ಬೆಳಗ್ಗೆ ಬೇಗ ಹೋದ್ರೆ ಆಡಿಷನ್ ಮುಗಿಸ್ಬೋದು ಅಂತ ಅನ್ಕೊಂಡೆ. ನನ್ನ ಹತ್ರ ಜೋಬಲ್ಲಿ ದುಡ್ಡಿದ್ದಿದ್ದೆ ಒಂದು ಎಷ್ಟಿತ್ತು ಅಂದ್ರೆ ಸರ್, ನನ್ನ ಹತ್ರ ಒಂದು 200 ರೂಪಾಯಿನೋ ಇತ್ತು. ಅಲ್ಲಿಂದ ನಾನು ಆಡಿಷನ್ ಜಾಗಕ್ಕೆ ಹೋದೆ. ಇನ್ನ ತಿಂಡಿ ತಿಂದಿರ್ಲಿಲ್ಲ. ಆ ಜಾಗದಲ್ಲಿ ನಿಂತ್ಕೊಂಡೆ, ತುಂಬಾ ಕ್ಯೂ ಆಗಿತ್ತು. ಯಾಕಂದ್ರೆ ಅಪ್ಪು ಸರ್ ಪ್ರೊಡ್ಯೂಸರ್ ಮತ್ತೆ ಡೈರೆಕ್ಟರ್ ಒಳ್ಳೆ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಒಳ್ಳೆ ಹೆಸರು ಮಾಡಿದ್ ಮೂವಿ.
ಹಾ ಹೌದು. ಅಂದ್ಮೇಲೆ ಹ್ಮ್
ಸೊ ಅವರು ಡೈರೆಕ್ಷನ್ ಅಂದ ತಕ್ಷಣ ತುಂಬಾ ಹೋಗಿದ್ರು ಆಲ್ರೆಡಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ತಿತ್ತು. ತಿಂಡಿ ತಿನ್ನೋಣ ಅಂತ ಹೋಗಿ ತಿಂಡಿ ತಿಂದೆ. 100 ರೂಪಾಯಿಗೆ ದೋಸೆ ಏನೇನೋ ತಿಂದೆ. ಹೋಗ್ ಬರೋದಷ್ಟಲ್ಲಿ ಇನ್ನೂ ದೊಡ್ಡ ಲೈನ್ ಆಗಿತ್ತು.
ಹ್ಮ್ ಹ್ಮ್.
ಇನ್ನ ನಾನು ಏನಾದ್ರು ಆ ಲೈನಿಂದ ಆಚೆ ಹೋದ್ರೆ ಪಕ್ಕ ಕಷ್ಟ ಆಗತ್ತೆ ಅಂತ ಬೆಳಗ್ಗೆ ಒಂದು 10 ಗಂಟೆಗೆ ಲೈನಲ್ಲಿ ನಿಂತು ನನ್ನ ಆಡಿಷನ್ ಆಗಿದ್ದು 7:30ಗೆ ನೈಟ್, ರಾತ್ರಿ 7:30ಗೆ.
ರಾತ್ರಿ. ಹ್ಮ್
ನನ್ನ ಆಡಿಷನ್ ತಗೊಂಡಿದ್ದೆ ಹೇಮಂತ್ ರಾವ್ ಸರ್. ಒಂದ್ ಯಾವ್ದೋ ಒಂದು ಸೀನ್ ಕೊಟ್ರು, ಅದ್ ನಾನು ಹೇಳ್ದೆ. ಹೇಮಂತ್ ರಾವ್ ಸರ್ ನಂಗೆ ಈಗ್ಲೂ ನೆನಪಿರೋದು, ಸಾರಿ ಕಾಯಿಸಿದ್ದಕ್ಕೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಾನ್ ಯಾರೋ ಗೊತ್ತಿಲ್ಲ, ಬಟ್ ಒಬ್ರು ಡೈರೆಕ್ಟರ್ ಆತರ ಹೇಳೋದಂದ್ರೆ, ಯಾಕಂದ್ರೆ ಅಷ್ಟು ಜನ ನಿಂತಿದ್ದಾರೆ, ಅವರು ಏನು ಮಾಡಕ್ಕಲ್ಲ.
ಹಾ.
4ರಿಂದ 5 ಕ್ಲಾಸ್ ರೂಮ್ಸ್ ಗಳಲ್ಲಿ ಆಡಿಷನ್ಸ್ ಗಳಾಗ್ತಿತ್ತು. ಹೊಟ್ಟೆ ಹಸ್ದು ನನಗೆ, ನನ್ನ ಹೆವಿ ಫುಡ್ಡಿ ಸರ್, ನಂಗೆ ತಿನ್ಬೇಕು, ನಂಗೆ ಹೊಟ್ಟೆ ಹಸ್ದಾಗ ನಾನು ತಿನ್ಬೇಕು. ಆಡಿಷನ್ ಅಟೆಂಡ್ ಮಾಡಿ ಮುಗೀತು, ಸುಸ್ತಾಗಿ ಹೋಗಿದ್ದೆ. ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗಿಲ್ಲ, ಗೊತ್ತಾಯ್ತು ನನಗೆ, ಆಡಿಷನ್ ಕೊಟ್ಟಾಗ್ಲೇ ಗೊತ್ತಾಯ್ತು ನಾನು ಸೆಲೆಕ್ಟ್ ಆಗಲ್ಲ ಅಂತ. ಅಲ್ಲಿಂದ ಆಚೆ ಬಂದೆ, ಅಲ್ಲಿಂದ ಮೆಟ್ರೋದಲ್ಲಿ ಬಂದೆ. ಮೆಟ್ರೋದಲ್ಲಿ ಇಳಿದು ಗಾಡಿ ಹತ್ರ ಬರೋದಷ್ಟೊತ್ತಿಗೆ ನಾನು ತಲೆ ಸುತ್ತ ಬಿದ್ದೆ ಸರ್. ಅಲ್ಲಿ ಮೆಟ್ರೋ ಎದುರುಗಡೆನೆ ಕೆಳಗ್ ಬಿದ್ದೆ ನಾನು.
ಸರಿ, ಕೆಳಗಡೆ ಬಿದ್ದೋಗ್ಬಿಟ್ರಿ. ಹಾ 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 ಹಾ.
ಹೊಟ್ಟೆ ಹಸ್ದೋಗಿತ್ತು. ನಾನು ಗಾಡಿ ಹತ್ರ ಹೋಗಿ ಅಲ್ಲೇನ ತಿನ್ನೋಣ ಅಂತ ಇತ್ತು. 7:30, ನಾನು ಆಚೆ ಬರೋದಷ್ಟರಲ್ಲಿ 8 ಗಂಟೆ ಆಗಿತ್ತು. ತಲೆ ಸುತ್ತು ಬಿದ್ದೆ. ಅಲ್ಲೇ ಒಂದು ಗಾಡಿ ತಳ್ಕೊಂಡು ಇಡ್ಲಿ ವಡೆ ಎಲ್ಲ ಇದ್ ಮಾಡ್ತಾರಲ್ಲ, ಗಾಡಿಯವರು ನನ್ನನ್ನು ಎಬ್ಸಿದ್ರು, ಕರ್ಕ ಬಂದು ಕೂರ್ಸಿದ್ರು, ಕೂರ್ಸಿ ನೀರು ಕುಡ್ಸಿದ್ರು. ನೀರ್ ಕುಡ್ಸ್ ತಕ್ಷಣ ಸ್ವಲ್ಪ ಓಕೆ ಆದೆ. ಅವ್ರು ಅದೇ ಅಂಗಡಿಯವ್ರ ಹತ್ರ ಹೋಗಿ, ಸರ್ ಪಲಾವ್ ಏನಾರು ಇದ್ರೆ ಕೊಡಿ ಅಂದೆ. ಆಕ್ಚುಲಿ ಅವ್ರು ನೀರ್ ಕುಡ್ಸಿದ್ರು, ಬಟ್ ಪಲಾವ್ ಕೇಳಿದ ತಕ್ಷಣ ಹಂಗೆಲ್ಲ ಕೊಡಕ್ಕಾಗಲ್ಲಪ್ಪ ನಡಿಯಪ್ಪ ಅಂದ್ರು.
ಹ್ಮ್.
ಅವ್ರು ನನ್ನ ಬೇರೆ ಏನೋ ಅನ್ಕೊಬಿಟ್ರು ಅನ್ಸತ್ತೆ ಅವರು.
ಅಲ್ಲ, ಹಂಗೆ ಮಾಡ್ತಾರೆ. ಹಾ, Okay okay.
ನಡಿ ನಡಿ ಅಂತ ಅಂದ್ರು. ನಾನ್ ಸರ್ ದುಡ್ಡಿದೆ ಸರ್ ಕೊಡಿ ಸರ್, ನಂದು ಊಟ ಮಾಡಿರ್ಲಿಲ್ಲ ಹಾಗಾಗಿ ತಲೆ ಸುತ್ತ ಬಿದ್ದೆ.
ಹಾ.
ಆ ಹೌದನಪ್ಪ ಅಂತ ದುಡ್ಡು ಇಸ್ಕೊಂಡ್ ಪಲಾವ್ ಕೊಟ್ರು, ತಿಂದೆ. ಅಲ್ಲಿ ಅದೇ ಹೇಳ್ತಿಲ್ಲ ಸರ್, ಅವರು ಹೇಳಿದ ಒಂದ್ ಮಾತು ನಂಗೆ ತುಂಬಾ ಎಫೆಕ್ಟ್ ಆಯ್ತು. ದುಡ್ಡಿಲ್ಲ ನಡಿ ಅಂತ ಅವಮಾನ ಮಾಡಿ ತುಂಬಾ ಎಫೆಕ್ಟ್ ಆಯ್ತು ಆಡಿಷನ್ಸ್ ಇಂದ ಇಲ್ಲಿ ಬಂದಾಗ. ಅದಾದ್ಮೇಲೆ ದುಡ್ಡೆಲ್ಲ ಖಾಲಿ ಆಯ್ತು. ಅದಾದ್ಮೇಲೆ ಗಾಡಿ ಸ್ಟಾರ್ಟ್ ಮಾಡ್ತೀನಿ, ಪೆಟ್ರೋಲ್ ಇಲ್ಲ. ಆ ತರದ 2.5 ಕಿಲೋಮೀಟರ್ ಗಾಡಿ ತಳ್ಕೊಂಡು ಹೋಗಿದ್ದೀನಿ.
ಪೆಟ್ರೋಲ್ ಇಲ್ದೇನೆ.
ಇದು ಆಡಿಷನ್ ಅಂತ ನಂಗೆ ನೆನಪಾಗದೇ ಇದು ಸರ್.
ಸೊ ಈಗ ಇಷ್ಟೆಲ್ಲ ಕೆಟ್ಟ ಕ್ಷಣಗಳನ್ನ ನೋಡಿ, ಈ ಸಿನಿಮಾನೇ ಬೇಡಪ್ಪ, ಕೆಲ್ಸಕ್ಕೆ ಹೋಗ್ಬಿಡೋಣ ಎಲ್ಲಾದ್ರು.
ಅದಾದ್ಮೇಲೆನೆ ಸೀರಿಯಲ್ ಸಿಕ್ತು, ಲಾಕ್ ಡೌನ್ ಆಯ್ತು, ಬಂದೆ.
ಸೊ ಅವಾಗ ಅನ್ನಿಸ್ತಾ ಏನಾದ್ರು ಇಷ್ಟೆಲ್ಲ ಕಷ್ಟಪಟ್ಟೆ?
ಸರ್ ಬೇಡವೇ ಬೇಡ ನಂಗೆ, ಸಿನಿಮಾನೂ ಬೇಡ, ಸೀರಿಯಲ್ಲು ಬೇಡ. ಡ್ಯಾನ್ಸ್ ಕ್ಲಾಸ್ ಒಂದಿತ್ತು, ನನ್ನ ಬಾಮೈದ ನೋಡ್ಕೊಂತ ಇದ್ದ, ಅದನ್ನೇ ನಾನು ಕಂಟಿನ್ಯೂ ಮಾಡೋಣ ಅಂತಾನೆ ಹೋದವನು. ಬಟ್ ಈ ಲಾಕ್ ಡೌನ್ ಆದ್ಮೇಲೆ ಡ್ಯಾನ್ಸ್ ಕ್ಲಾಸ್ ಎಲ್ಲಿ ನಡೆಯುತ್ತೆ, ಅದೂ ಇಲ್ಲ ಸರ್.
ಹೌದು, ಯಾಕಂದ್ರೆ ಫೈನಾನ್ಷಿಯಲಿ ಎಲ್ಲರಿಗೂ ಕಷ್ಟ ಇರುತ್ತೆ.
ಹೆಂಗಾಯ್ತು ಅಂದ್ರೆ ನರ್ಕ ಆಗೋಯ್ತು. ಡ್ಯಾನ್ಸ್ ಕ್ಲಾಸ್ ಬಾಡಿಗೆ ಕಟ್ಬೇಕು, 18,000 ರೂಪಾಯಿ ಬಾಡಿಗೆ ಇತ್ತು. ಇನ್ಕಮ್ ಇಲ್ಲ, ದುಡ್ಡಿಲ್ಲ, ಸೀರಿಯಲ್ ಇಲ್ಲ, ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಬೆಂಗಳೂರಲ್ಲಿ ರೂಮ್ ಇದು ಬಾಡಿಗೆ ಕಟ್ಬೇಕು, 3,500 ಇತ್ತು.
ಹೌದು.
ಅದುವೇ ಖಾಲಿ ಮಾಡ್ಕೊ ಬಂದೆ, ಹಾಸನಿಗೆ ಬಂದು ಕೂತ್ಕೊಂಡೆ, ಮನೇಲೇ ಬಿದ್ದಿದ್ದೀನಿ. ಅವಾಗ ನನ್ನ ವೈಫು, ಈಗ್ಲಾದ್ರೂ ನನ್ ಮಾತ್ ಕೇಳು, ರೀಲ್ಸ್ ಮಾಡು.
ಹ್ಮ್
ಅವಾಗ ಒಂದು ಫ್ಲಾಶ್ ಅನ್ನಿಸ್ತು, ನೋಡೋಣ ಏನಾದ್ರೂ ಒಂದಾಗತ್ತೆ, ಇದೊಂದ್ ಮಾಡೋಣ ಅಂತ ರೀಲ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ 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 ಟ್ರೈ ಏನೇನೋ ಮಾಡಿದೀನಿ, ಇದೊಂದು ಮಾಡೇ ಬಿಡೋಣ. ಹ್ಮ್
ಟಿಕ್ ಟಾಕ್ ಅದೇ ಹೇಳ್ತಿಲ್ವ ಸರ್, ನನ್ನ ಹಣೆ ಬರಕ್ಕೆ ಸೀರಿಯಲ್ ಹೋಯ್ತು, ಡ್ಯಾನ್ಸ್ ಕ್ಲಾಸ್ ಹೋಯ್ತು, ಲಾಕ್ಡೌನ್ ಆಯ್ತು. ಟಿಕ್ ಟಾಕ್ ಸ್ಟಾರ್ಟ್ ಮಾಡಿದೆ, 1.5 ತಿಂಗಳಲ್ಲಿ 2 ಲಕ್ಷ, 1.5 ತಿಂಗಳಲ್ಲಿ 2.5 ಲಕ್ಷ ಫಾಲೋವರ್ಸ್ ಆಯ್ತು.
ಅದು ಹೋಯ್ತು. ಓಕೆ.
ಟಿಕ್ ಟಾಕ್ ಕಂಪ್ನಿಯಿಂದ ನನಗೆ ಕಾಲ್ ಬಂದಿತ್ತು, ತುಂಬಾ ಚೆನ್ನಾಗಿ ವಿಡಿಯೋಸ್ ಮಾಡ್ತಾ ಇದ್ದೀರಾ, ನಿಮಗೆ ಇನ್ಕಮ್ ಬೇಸಿಸ್ ನಾವು ಮಾಡ್ಕೊಡ್ತೀವಿ ಅಂತ ಬೆಂಗಳೂರು ಬ್ರಾಂಚ್ ಇಂದ ನನಗೆ ಕಾಲ್ ಬಂದಿತ್ತು.
ಹಾ ಹಾ
ಅವ್ರು ಕಾಲ್ ಮಾಡಿದ್ ಎರಡೇ ದಿನಕ್ಕೆ ಟಿಕ್ ಟಾಕ್ ಬ್ಯಾನ್.
ಅಲ್ಲೂ ಹೋಯ್ತು ನಿಮ್ಗೆ.
ಮತ್ತೆ ಝೀರೋ ಇಂದ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ದವ್ ನಾನು. ಇದು ನನ್ನ ಪರಿಸ್ಥಿತಿ ಆಗಿತ್ತು ಸರ್.
ಸರ್, ನಾನು ಅನೇಕ ಸೋಲುಗಳ ನಡುವೆ ಇವತ್ತು ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ ಅಲ್ಲಿ
ಸರ್, ನಾನು ಗೆದ್ದಿದ್ದೀನಿ ಅಂತ ನಾನು ಸತ್ಯವಾಗ್ಲೂ ನಾನು ಹೇಳಲ್ಲ, ಇನ್ನ ಟ್ರೈ ಮಾಡ್ತಾ ಇದ್ದೀನಿ ಸರ್.
ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಗೆದ್ದಿದ್ದೀರಾ ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ ಸರ್, ಇಲ್ಲ, ಇನ್ನ ಇದೆ ಸರ್, ಇನ್ನ ಇದೆ.
ಇನ್ನೂ ಅಚೀವ್ ಮಾಡೋದು.
ನಾನಿನ್ನ ಗೆದ್ದಿಲ್ಲ, ಬಟ್ ಜನರುಗಳು ತುಂಬಾ ಪ್ರೀತಿ ತೋರಿಸ್ತಾ ಇದ್ದಾರೆ, ಬಟ್ ನಾನು ಇನ್ನ ಗೆದ್ದಿಲ್ಲ.
ಹಾ, ಸರಿ. ನಿಮ್ಮ ಗೆಲುವು ಅಂದ್ರೆ ಯಾವಾಗ? ಅಂದ್ರೆ ನಿಮ್ಮ ಇಂಟೆನ್ಷನ್ ಏನು? ಯಾವಾಗ ಗೆಲುವು ಸಿಕ್ತು ಅಂತ ಅನ್ಸುತ್ತೆ ನಿಮಗೆ?
ನನ್ ಮನ್ಸಿಗೆ ಖುಷಿ ಆಗ್ಬೇಕು ಸರ್, ಅಷ್ಟೇ.
ಒಬ್ಬ ಹೀರೋ ಆಗ್ಬೇಕು ಅಂದ್ರೆ ನಿಮ್ ಕಟೌಟ್ ಇದ್ರಲ್ಲಿ ನಿಂತ್ಕೋಬೇಕು.
ನಾ ಒಬ್ಬ ಸ್ಟಾರ್ ಆಗ್ಬೇಕು ಸರ್. ಕಟ್ಔಟ್ ಹಾಕೋದ್ ಮ್ಯಾಟ್ರ್ ಅಲ್ಲ ಸರ್, ಇವಾಗ ದುಡ್ಡು ಕೊಟ್ರೆ ನಂದು ಕಟ್ಔಟ್ ಹಾಕಬಹುದು ಅಲ್ವಾ ಸರ್?
ಹೌದು, ಹೊಸ ಸಿನಿಮಾದಲ್ಲೂ ಹಾಕ್ಸ್ಕೋಬಹುದು.
ಯಾವುದೇ ಒಬ್ಬ ಹೀರೋ ಆದ್ರೆ ಆ ಹೀರೋದು first day first show cutout ಬಿದ್ದೇ ಬೀಳತ್ತೆ ಸರ್. ನಂದು ಅದೇ ಹೇಳ್ತಿಲ್ವಾ ಸರ್, ಜನರುಗಳು ನೆನ್ಪಿಟ್ಕೋಬೇಕು ನನ್ನ ಅಷ್ಟೇ.